ಇನ್ಮುಂದೆ ಹತ್ತು ರೂಪಾಯಿ ನಾಣ್ಯ ಸ್ವೀಕರಿಸದವರಿಗೆ ಕೇಂದ್ರದ ಹೊಸ ನಿಯಮ ಜಾರಿ, ಮೂರು ವರ್ಷ ಜೈಲು ಶಿಕ್ಷೆ. ಹೌದು, ಭಾರತೀಯ ಸರ್ಕಾರ ಮತ್ತು ಭಾರತೀಯ ರಿಸರ್ವ್ ಬ್ಯಾಂಕ್ ನಿಯತಕಾಲಿಕವಾಗಿ ದೇಶದ ಕರೆನ್ಸಿಗೆ ಸಂಬಂಧಿಸಿದಂತೆ ಹೊಸ ನಿಯಮಗಳು ಮತ್ತು ನಿಬಂಧನೆಗಳನ್ನು ಪರಿಚಯಿಸಿದೆ ಮತ್ತು ಸುಗಮ ವಹಿವಾಟುಗಳನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಕಾಳಧನ ಮತ್ತು ನಕಲಿಗಳಂತಹ ಕಾನೂನು ಬಾಹಿರ ಚಟುವಟಿಕೆಗಳನ್ನು ತಡೆಯುತ್ತದೆ. ಇತ್ತೀಚೆಗೆ ರೂಪಾಯಿ ಹತ್ತು ಮತ್ತು ಇಪ್ಪತ್ತು ರೂಪಾಯಿ ನಾಣ್ಯಗಳಿಗೆ ಸಂಬಂಧಿಸಿದಂತೆ ಗಮನಾರ್ಹ ಬದಲಾವಣೆಗಳನ್ನು ಜಾರಿಗೆ ತರಲಾಗಿದೆ. ಈ ಮುಖಬೆಲೆಗಳನ್ನು ಸ್ವೀಕರಿಸುವಲ್ಲಿ ವ್ಯಾಪಾರಿಗಳು ಮತ್ತು ಸಾರ್ವಜನಿಕರಲ್ಲಿನ ಗೊಂದಲ ಮತ್ತು ಹಿಂಜರಿಕೆಯನ್ನ ನಿವಾರಿಸಲಾಗಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಕೇಂದ್ರ ಸರ್ಕಾರವು ಕಪ್ಪು ಹಣ ಮತ್ತು ನಕಲಿ ಕರೆನ್ಸಿಯನ್ನ ನಿಭಾಯಿಸುವ ಗುರಿಯೊಂದಿಗೆ ರೂಪಾಯಿ ಐದುನೂರು ಸಾವಿರ ರೂಪಾಯಿ ನೋಟುಗಳನ್ನು ರದ್ದುಗೊಳಿಸಿತು. ಹೊಸ ಐನೂರು ರೂಪಾಯಿ ಮತ್ತು ಎರಡು ಸಾವಿರ ನೋಟುಗಳನ್ನು ತರುವಾಯ ಪರಿಚಯಿಸಲಾಯಿತು. ಆದಾಗ್ಯೂ, ಕಪ್ಪು ಹಣ ಬದಲಾವಣೆಯಲ್ಲಿ ಕೊಡುಗೆಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದ ಕಾರಣ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡು ಸಾವಿರ ನೋಟು ಹಿಂತೆಗೆದುಕೊಳ್ಳಲಾಯಿತು. ಪ್ರಸ್ತುತ ಭಾರತೀಯ ಕರೆನ್ಸಿಯು ನಾಣ್ಯಗಳ ಶ್ರೇಣಿಯನ್ನ ಒಳಗೊಂಡಿದೆ: ರೂಪಾಯಿ ಒಂದು, ಎರಡು, ಐದು, ಹತ್ತು ಮತ್ತು ಅಧಿಕೃತ ಸ್ಥಾನಮಾನದ ಹೊರತಾಗಿಯೂ ಹತ್ತು ರೂಪಾಯಿ ಮತ್ತು ಇಪ್ಪತ್ತು ರೂಪಾಯಿ ನಾಣ್ಯಗಳು ಸಾರ್ವಜನಿಕರಲ್ಲಿ ವ್ಯಾಪಕ ಹಿಂಜರಿಕೆ ಮತ್ತು ಗೊಂದಲವನ್ನು ಎದುರಿಸುತ್ತಿವೆ. ಅವುಗಳ ರದ್ದತಿ ಬಗ್ಗೆ ವದಂತಿಗಳಿವೆ. ಇದು ವ್ಯಾಪಾರಿಗಳು ಮತ್ತು ಗ್ರಾಹಕರಲ್ಲಿ ಹಿಂಜರಿಕೆಗೆ ಕಾರಣವಾಗಿದೆ. ಅನೇಕ ಅಂಗಡಿ ಮಾಲೀಕರು ಮತ್ತು ಚಿಲ್ಲರೆ ಅಂಗಡಿಗಳು ಈ ನಾಣ್ಯಗಳನ್ನು ದೊಡ್ಡ ಪ್ರಮಾಣದಲ್ಲಿ ಸಂಗ್ರಹಿಸಿವೆ. ಆದರೆ ಅವುಗಳನ್ನು ಸ್ವೀಕರಿಸಲು ಮತ್ತು ವಿನಿಮಯ ಮಾಡಿಕೊಳ್ಳಲು ಇಷ್ಟವಿರುವುದಿಲ್ಲ. ಇದು ಗಮನಾರ್ಹ ಅನಾನುಕೂಲತೆಯನ್ನ ಉಂಟು ಮಾಡುತ್ತೆ. ಗೊಂದಲವನ್ನು ನಿವಾರಿಸಲು ಆರ್ಬಿಐ ಹತ್ತು ಮತ್ತು ಇಪ್ಪತ್ತು ರೂಪಾಯಿ ನಾಣ್ಯಗಳು ಕಾನೂನುಬದ್ಧ ಟೆಂಡರ್ ಮತ್ತು ಎಲ್ಲಾ ವಹಿವಾಟುಗಳಲ್ಲಿ ಸ್ವೀಕರಿಸಬೇಕು ಎಂದು ಪುನರುಚ್ಚರಿಸಿದೆ. ಭಾರತೀಯ ದಂಡ ಸಂಹಿತೆಯ ಸೆಕ್ಷನ್ ನೂರ ಇಪ್ಪತ್ನಾಲ್ಕರ ಎ ಅಡಿಯಲ್ಲಿ ಈ ನಾಣ್ಯಗಳನ್ನು ಸ್ವೀಕರಿಸಲು ನಿರಾಕರಿಸುವುದು ಕ್ರಿಮಿನಲ್ ಅಪರಾಧ ಎಂದು ಆರ್ಬಿಐನ ಹೊಸ ನಿಯಮವು ತಿಳಿಸಿದೆ. ಭಾರತೀಯ ದಂಡ ಸಂಹಿತೆಯ ಸೆಕ್ಷನ್ ನೂರ ಇಪ್ಪತ್ನಾಲ್ಕರ ಎ ಪ್ರಕಾರ ಭಾರತ ಸರ್ಕಾರವು ಅನುಮೋದಿಸಿದ ನಾಣ್ಯಗಳನ್ನು ಸ್ವೀಕರಿಸಲು ನಿರಾಕರಿಸಿದರೆ ಮೂರು ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು ದಂಡ ವಿಧಿಸಲಾಗುತ್ತದೆ. ಈ ನಿಯಂತ್ರಣವು ಎಲ್ಲಾ ಕಾನೂನು ಟೆಂಡರ್ಗಳ ಸುಗಮ ಪ್ರಸರಣವನ್ನು ಖಚಿತಪಡಿಸಿಕೊಳ್ಳಲು ಮತ್ತು ದೈನಂದಿನ ವಹಿವಾಟುಗಳಿಗೆ ಅಡ್ಡಿಯಾಗುವುದನ್ನು ತಡೆಯಲು ಗುರಿಯನ್ನ ಹೊಂದಿದೆ. ಹಾಗಾದ್ರೆ ಆರ್ಬಿಐನ ಹೊಸ ನಿಯಮಗಳಲ್ಲಿ ಏನೇನು ಪ್ರಮುಖ ಅಂಶಗಳು ಅಂತ ನೋಡೋದಾದ್ರೆ, ಕಡ್ಡಾಯವಾಗಿ ಸ್ವೀಕಾರ ಮಾಡಬೇಕಾಗುತ್ತೆ. ಎಲ್ಲಾ ವ್ಯಾಪಾರಿಗಳು ಮತ್ತು ವ್ಯಕ್ತಿಗಳು ವಹಿವಾಟಿನಲ್ಲಿ ಹತ್ತು ಮತ್ತು ಇಪ್ಪತ್ತು ರೂಪಾಯಿ ನಾಣ್ಯಗಳನ್ನು ಸ್ವೀಕರಿಸಬೇಕು. ಈ ನಾಣ್ಯಗಳನ್ನು ಸ್ವೀಕರಿಸಲು ನಿರಾಕರಿಸಿದರೆ ಕಾನೂನು ಕ್ರಮಕ್ಕೆ ಕಾರಣವಾಗುತ್ತದೆ. ಇನ್ನು ಕಾನೂನು ಪರಿಣಾಮಗಳು ಅಂತ ನೋಡಿದ್ರೆ, ಹತ್ತು ಮತ್ತು ಇಪ್ಪತ್ತು ರೂಪಾಯಿ ನಾಣ್ಯಗಳನ್ನು ಸ್ವೀಕರಿಸಲು ನಿರಾಕರಿಸಿದರೆ ಮೂರು ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ. ಅಪರಾಧಿಗಳು ವಿತ್ತೀಯ ದಂಡಕ್ಕೆ ಸಹ ಒಳಪಡುತ್ತಾರೆ. ಸಾರ್ವಜನಿಕರ ಜಾಗೃತಿಗಾಗಿ ಹತ್ತು ಮತ್ತು ಇಪ್ಪತ್ತು ರೂಪಾಯಿ ನಾಣ್ಯಗಳ ಕಾನೂನು ಸ್ಥಿತಿಯ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಸರ್ಕಾರ ಮತ್ತು ಆರ್ಬಿಐ ಕೆಲಸ ಮಾಡುತ್ತದೆ. ಈ ನಾಣ್ಯಗಳನ್ನು ಕಡ್ಡಾಯವಾಗಿ ಸ್ವೀಕರಿಸುವ ಬಗ್ಗೆ ಸಾರ್ವಜನಿಕರಿಗೆ ಮತ್ತು ವ್ಯಾಪಾರಿಗಳಿಗೆ ತಿಳುವಳಿಕೆ ನೀಡಲು ಮಾಹಿತಿ ಅಭಿಯಾನಗಳನ್ನು ನಡೆಸಲಾಗುತ್ತದೆ.